ಕೋರ್ತಾ ಇದ್ದೀನಿ.
ಸರಿ ಮಾಡ್ಕೊಡು. ನೋಡ, ಅಲ್ಲಿ ಮುಳ್ಳೆ ನನ್ನ ಕೈ ಬರುತ್ತೆ, ನಾನೇನು ಮಾಡೋದು?
ಸಮಾರಂಭದ ಅಧ್ಯಕ್ಷರೇ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರೇ, ಅದೇ ರೀತಿಯಲ್ಲಿ ನಿಮ್ಮಂಗೆ ಇಲ್ಲೇ ವಿದ್ಯಾಭ್ಯಾಸವನ್ನು ಮಾಡಿ ಈಗ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಅವರೇ, ನಮ್ಮ ಸಮಯಾವಕಾಶ ಕಡಿಮೆ ಕೊಟ್ಟಿರೋದ್ರಿಂದ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲ ದಾನಗಳಿಂದ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ದಾನ ವಿದ್ಯಾದಾನ. ಅದರಲ್ಲೂ ಕೂಡ ಮುಖ್ಯವಾಗಿ ಹೆಣ್ಣೊಂದು ಕಲ್ತರೆ ಶಾಲೆಯೊಂದು ತೆರೆದಂತೆ ಒಂದು ನಾಣ್ಣುಡಿಯಂತೆ ಈ ಒಂದು ವಿದ್ಯಾಸಂಸ್ಥೆ ಪ್ರಾರಂಭ ಆಗಿ 1972ರಲ್ಲಿ ದಿವಂಗತ MG ಚಂದ್ರಶೇಖರನವರ ಅಧ್ಯಕ್ಷತೆಯಲ್ಲಿ, ಅದು ಕೂಡ ಎಂಥ ಒಂದು ಪರಿಸ್ಥಿತಿಯಲ್ಲಿ ಈ ಸಂಸ್ಥೆ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ ಸ್ವಲ್ಪ ತಿಳ್ಕೋಬೇಕಾಗಿದೆ. ಹೆಣ್ಣು ಮಕ್ಕಳು ವಿದ್ಯಾಕ್ಷೇತ್ರದಲ್ಲಿ ವಿದ್ಯಾಭ್ಯಾಸವನ್ನು ಮಾಡೋದಕ್ಕೆ ಮುಳಬಾಗಿಲಿನಲ್ಲಿ ಅಡಚಣೆಗಳಿದ್ದಂತ ಒಂದು ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರನ್ನ ಭೇಟಿಯಾಗಿ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ವಿದ್ಯಾಸಂಸ್ಥೆ ಮಾಡಬೇಕು ಅಂತಕ್ಕಂಥ ಒಂದು ಹಂಬಲದಿಂದ ಈ ಒಂದು ವಿದ್ಯಾಸಂಸ್ಥೆಯನ್ನ ಪ್ರಾರಂಭ ಮಾಡಿದೆ. ನಿಮ್ಗೆ ಗೊತ್ತಿದೆ, ಈ ವಿದ್ಯಾಕ್ಷೇತ್ರದಲ್ಲಿ ಅದಾದ ನಂತರ ಒಂದು ಪದವಿ ಪೂರ್ವ ಕಾಲೇಜನ್ನ ಪ್ರಾರಂಭ ಮಾಡಿ ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶ ಸಿಗ್ಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ JOC ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಮಾಡಿ ಇಲ್ಲಿ lab technician, computer science, fashion technology ಅಂತಕ್ಕಂಥ ಕೋರ್ಸ್ ಅನ್ನು ಕೂಡ ಪ್ರಾರಂಭ ಮಾಡಿ, ತದನಂತರ ಡಿಗ್ರಿ ಕಾಲೇಜನ್ನ, ಅದು ಕೂಡ ಮುಖ್ಯವಾಗಿ ಮಕ್ಕಳ, ಹೆಣ್ಣು ಮಕ್ಕಳ ಒತ್ತಾಯದ ಮೇರೆಗೆ, ನಮ್ಮನ್ನ ಮಧ್ಯದಲ್ಲಿ ಕೈ ಬಿಡಬೇಡಿ ಸರ್, ಏನಾದ್ರೂ ಮಾಡಿ ನಮಗೆ ಮುಂದಿನ ವಿದ್ಯಾಭ್ಯಾಸ ಡಿಗ್ರಿ ನಾವು ಇಲ್ಲೇ ಓದ್ಬೇಕು ಅಂತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆದಾಗ ಒಂದು ಡಿಗ್ರಿ ಕೋರ್ಸ್ ಅನ್ನ ಇಲ್ಲಿ ಮಾಡ್ತಕ್ಕಂಥದ್ದು. ಪ್ರೀತಿಯ ನೆರೆದಿರ್ತಕ್ಕಂಥ ನಾಗರಿಕರು ತಿಳ್ಕೋಬೇಕಾಗಿದೆ. ಈ ಕ್ಷೇತ್ರದಲ್ಲಿ, ಈ ವಿದ್ಯಾಕ್ಷೇತ್ರದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ, 8ನೇ ತರಗತಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾವುದೇ ವಿಧವಾದಂತಹ ಒಂದು ಶುಲ್ಕವನ್ನ ತೆಗೆದುಕೊಳ್ಳೋದಿಲ್ಲ. 8ನೇ ತರಗತಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಫೀಸನ್ನು ಕೂಡ ನಮ್ಮ ಸಂಸ್ಥೆಯಿಂದ ಕಟ್ತೀವಿ, ಯೂನಿಫಾರ್ಮ್ ಅನ್ನು ಕೊಡ್ತೀವಿ, ಪುಸ್ತಕಗಳನ್ನು ಕೊಡ್ತೀವಿ ಮತ್ತು ಮಧ್ಯಾಹ್ನದ ಊಟೋಪಚಾರವನ್ನು ಕೂಡ ನೋಡ್ತಕ್ಕಂಥ ಒಂದು ಆರೈಕೆಯನ್ನು ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಕೂಡ ತನ್ನ ಹಾಕೊಂಡಿದ್ವಿ. ಈ ಕ್ಷೇತ್ರ ಏನಾದ್ರೂ ಹೆಣ್ಣು ಮಕ್ಕಳಿಗೆ ಒಂದು ವಿದ್ಯಾಕ್ಷೇತ್ರಕ್ಕೆ ಅನುಕೂಲ ಇಲ್ದಿದ್ರೆ ಅನೇಕ ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸವನ್ನು ಮುಂದುವರಿಸೋದಕ್ಕಾಗ್ತಾ ಇರಲಿಲ್ಲ. ನಿಮ್ಗೆ ಗೊತ್ತಿರ್ಬೇಕು, ಇಲ್ಲಿ ಓದಂತ ಪ್ರಪ್ರಥಮ ಬ್ಯಾಚಿನ ವಿದ್ಯಾರ್ಥಿ MBBS, MS ಮಾಡಿ IAS ಮಾಡಿ ನಾಗಾಂಬಿಕಾ ದೇವಿ ಅಂತೇಳಿ ವಿದ್ಯಾರ್ಥಿಯು ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿ ನಿವೃತ್ತಿ ಆಗಿರ್ತಕ್ಕಂಥದ್ದು ಒಂದು ಹೆಮ್ಮೆ ವಿಚಾರ ಆಗಿದೆ. ಅದೇ ರೀತಿ ಈಗಲೂ ಕೂಡ ನಮ್ಮ ಸಂಸ್ಥೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ವಿಜಯಲಕ್ಷ್ಮಿ ಅಂತಕ್ಕಂಥ ವಿದ್ಯಾರ್ಥಿ KAS ಮಾಡಿ ಈಗ ರಿಜಿಸ್ಟ್ರಾರ್ ಆಫ್ ಯೂನಿವರ್ಸಿಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಹುಡುಗಿಯ ಒಂದು ಸಹಕಾರದಿಂದ ಆ ಹುಡುಗಿ ಇಲ್ಲಿ ಲ್ಯಾಬೊರೇಟರೀಸ್ ಕಡಿಮೆ ಇತ್ತು ಅಂತಕ್ಕಂಥದ್ದು ಅವರ ಆಕೆಗೆ ಮನವರಿಕೆ ಆಗಿತ್ತು. ಆಯಮ್ಮ ಮುನ್ಸಿಪಲ್ ನಲ್ಲಿ ಜಾಯಿಂಟ್ ಕಮಿಷನರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಸುಸಜ್ಜಿತವಾಗಿರ್ತಕ್ಕಂಥ ಒಂದು 25 ಲಕ್ಷ ರೂಪಾಯಿ ಕಟ್ಟಡವನ್ನ, ಲ್ಯಾಬೊರೇಟರೀಸ್ ನ ಕಟ್ಟಿರ್ತಕ್ಕಂಥದ್ದನ್ನ ನೆನೆಸ್ಕೋಬೇಕಾಗಿದೆ. ನೀವೆಲ್ಲ ತಿಳ್ಕೋಬಹುದು, ಈ ವಿದ್ಯಾಸಂಸ್ಥೆ ಪ್ರಾರಂಭ ಆಗ್ಬೇಕಾದ್ರೆ ಇದಕ್ಕೆ ಕಟ್ಟಡವನ್ನ ಕೊಟ್ಟಿರ್ತಕ್ಕಂಥ ಶಾಪೂರ್ ನಾರಾಯಣ ಶೆಟ್ಟಿ ಕುಟುಂಬದವರನ್ನ ನೆನೆಸ್ಕೊಳ್ತಕ್ಕಂಥದ್ದು ನಮ್ಮ ಒಂದು ಆದ್ಯ ಕರ್ತವ್ಯವಾಗಿದೆ. ನೀವು ಎಲ್ಲೇ ಹೋಗ್ಲಿ, ಪ್ರತಿಯೊಂದು ಕಟ್ಟಡ ಕೂಡ ದಾನಿಗಳಿಂದ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಈ ಸಂಸ್ಥೆ ಅನೇಕ ರೀತಿಯಾದಂತಹ ದಾನಗಳನ್ನ ಪಡೆದು ವಿದ್ಯಾಕ್ಷೇತ್ರದಲ್ಲಿ ಮಕ್ಕಳಿಗೆ ಯಾವುದೇ ಒಂದು ಕಾನ್ವೆಂಟ್ ಶಾಲೆ ಆಗ್ಬೋದು ಅಥವಾ ಯಾವುದೇ ಒಂದು ಕಾಂಪಿಟೇಷನ್ ಇರ್ತಕ್ಕಂಥ ಶಾಲೆಗಳಿಗಿಂತಲೂ ಕೂಡ ಕಡಿಮೆ ಇರ್ತಕ್ಕಂಥ ರೀತಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಫಲಿತಾಂಶವನ್ನು ತರ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿದ್ದೀವಿ. ಅದೇ ಅಷ್ಟೇ ಅಲ್ಲ, ಈ ಕಟ್ಟಡವನ್ನ, ಮುಂದುಗಡೆ ಇರ್ತಕ್ಕಂಥ ಕಟ್ಟಡವನ್ನ ಮಾನ್ಯ ಸಭಾಪತಿಗಳಾಗಿರ್ತಕ್ಕಂಥ VR Sudarshan ಆಗ್ಬೋದು, YN Narayanaswamy ಆಗ್ಬೋದು, ಚೌಡರೆಡ್ಡಿ ಆಗ್ಬೋದು, ಮತ್ತೆ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಕುಪೇಂದ್ರ ರೆಡ್ಡಿ ಅವರಾಗ್ಬೋದು. ಅದೇ ರೀತಿಯಲ್ಲಿ ನಮ್ಮ ಸಂಸ್ಥೆಯಲ್ಲಿ ಪ್ರಿನ್ಸಿಪಾಲ್ ಆಗಿ ಸೇವೆಯನ್ನು ಮಾಡಿರ್ತಕ್ಕಂಥ ಡಾಕ್ಟರ್ ಅಯೂಬ್ ಖಾನ್ ಆಗಿರ್ಬೋದು, ಪೆಟ್ರೋಲ್ ಬಂಕ್ ರಜಾಕ್ ಸಾಹೇಬ್ ಆಗಿರ್ಬೋದು. ಅದೇ ರೀತಿಯಲ್ಲಿ ಮುಂದೆ ಇರ್ತಕ್ಕಂಥ B.Ed ಕಾಲೇಜನ್ನ ಜಯಲಕ್ಷ್ಮಮ್ಮ ನಾರಾಯಣ ಶೆಟ್ಟಿ ಚಾರಿಟಬಲ್ ಟ್ರಸ್ಟ್ ಇಂದ 3 ಫ್ಲೋರ್ ಕಟ್ಟಡವನ್ನು ಕಟ್ಟಿರ್ತಕ್ಕಂಥದ್ದಾಗ್ಬೋದು. ಅದೇ ರೀತಿ ಈ ಹಳೆ ಕಟ್ಟಡದಲ್ಲಿ ಸಂಪಂಗಿರಾಮಯ್ಯ ಶೆಟ್ಟಿ ಮಕ್ಕಳು ಕಟ್ಟಡವನ್ನು ದಾನ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅನೇಕ ಜನ ಈ ಸಂಸ್ಥೆಗಳ ದಾನವನ್ನು ಕೊಟ್ಟು ಈ ಸಂಸ್ಥೆ ಏಳಿಗೆಗೆ ಸಹಕರಿಸಿದ್ದಾರೆ. ಮುಖ್ಯವಾಗಿ ಈ ಹಳೆ ಕಟ್ಟಡವನ್ನು ಕಟ್ಟತಕ್ಕಂಥ ಸಂದರ್ಭದಲ್ಲಿ ದಿವಂಗತ ಆಲಂಗೂರು ಶ್ರೀನಿವಾಸನ ಜ್ಞಾಪಕ ಮಾಡ್ತಕ್ಕಂಥದ್ದು ನಮ್ಮ ಒಂದು ಜವಾಬ್ದಾರಿ ಅಂತಕ್ಕಂಥದ್ದು. ಅವ್ರು ಶಾಸಕರಾಗಿರ್ಲಿಲ್ಲ, ಬರೀ PLD bank ಅಧ್ಯಕ್ಷರಾಗಿದ್ರು. ಅಂತ ಸಂದರ್ಭದಲ್ಲಿ ಅವರ ಒಂದು ಎಸ್ಟೇಟ್ ನಲ್ಲಿರ್ತಕ್ಕಂಥ ಮರಮುಟ್ಟುಗಳನ್ನ ಕಟ್ಟಿಸಿ ಕಟ್ ಮಾಡಿಸಿ ಅದನ್ನ ಈ ಬಾಗಿಲಿಗೆ ಹಾಕಿರ್ತಕ್ಕಂಥದ್ದನ್ನ ಜ್ಞಾಪಕ ಮಾಡ್ಕೋಬೇಕಾಗಿದೆ. ಮಾನ್ಯ ನಗರಸಭಾ ಸದಸ್ಯರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಕೂಡ ಗೊತ್ತಿದೆ, ಈ ಊರಿನಲ್ಲಿ ನೀರೆಲ್ಲ ಕೂಡ ಇಲ್ಲೇ ಬಂದು ನಿಲ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ BJ Puttaswamy ಅವರು ಸ್ಲಂ ಬೋರ್ಡ್ ಚೇರ್ಮನ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಜಾಗವನ್ನು ಕೊಟ್ಟು ಈಗ ಆ ನೀರನ್ನು ನಮ್ಮ ನಮ್ಮ ಫೀಲ್ಡ್ ನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ವ್ಯವಸಾಯ ಮಾಡಿದ್ವಿ. ಆದ್ರೆ ಆ ನೀರು ಮಳೆಗಾಲ ಬಂದಾಗ ನೀರೆಲ್ಲ ಕೂಡ ಮೇಲೆ ಬರ್ತಕ್ಕಂಥದ್ದು, ಮಕ್ಕಳಿಗೆ ಮಲಿನವಾಗ್ತಕ್ಕಂಥದ್ದು, ಅದೇ ರೀತಿ ಅನೇಕ ರೋಗ ರುಜಿನಗಳಿಗೆ ಕಾರಣವಾಗ್ತಕ್ಕಂಥ ಪರಿಸ್ಥಿತಿ ಆಗಿದೆ. ನಾನು ಮೊನ್ನೆ ಕೂಡ ನಮ್ಮ ನಮ್ಮ ಸೋಮಣ್ಣ ಅವರಿಗೆ, ಚಾಂದ್ ಪಾಷಾ ಅವ್ರಿಗೆ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ನಾವು ಇನ್ನ ತಾಳ್ಮೆ ಅಂತಕ್ಕಂಥದ್ದು ನಮ್ಗೆ ಕಡಿಮೆ ಆಗ್ಬಿಟ್ಟಿದೆ. ನೀವು ಹಿಂಗೆ ಮಾಡದೇ ಇದ್ರೆ ಖಂಡಿತ ಕೂಡ ನಮ್ಮ ಮಕ್ಕಳನ್ನ ತಮ್ಮ ಮುನ್ಸಿಪಲ್ ಆಫೀಸ್ ಹತ್ರ ಕೂರಿಸ್ತಕ್ಕಂಥ ಕಾಲ ದೂರ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ನಿಮ್ಗೆ ಗೊತ್ತಿದೆ, ಈ ರೋಡನ್ನ ಮೂರು ಕೌನ್ಸಿಲರ್ಸ್ ಇದ್ದಾರೆ. ಮೂರು ಕೌನ್ಸಿಲರ್ ಇರೋದ್ರಿಂದ ಇದು ನನಗೆ ಬರೋದಿಲ್ಲ, ಇದು ನನಗೆ ಬರೋದಿಲ್ಲ. ಮೂರು ಕೌನ್ಸಿಲರ್ಸ್ ಆಗ್ಬಿಟ್ಟು ಎಲ್ಲಾ ರಸ್ತೆಗಳು ಕೂಡ ಕಾಂಕ್ರೀಟ್ ರಸ್ತೆಗಳಾಗಿದೆ. ಆದ್ರೆ ನಮ್ಮ ರಸ್ತೆ ಮಾತ್ರ ಆಗಿಲ್ಲ. ಇಂಥ ಒಂದು ಪರಿಸ್ಥಿತಿ ಆಗಿದೆ. ನಮಗೆ ಒಂದು ಕಡೆ ಆರ್ಥಿಕವಾಗಿರ್ತಕ್ಕಂಥ ಮಗ್ಗುಟ್ಟು ಕಾರಣ ಅಂತಂದ್ರೆ ಡಿಗ್ರಿ ಕಾಲೇಜ್ಗೆ ಯಾವುದೇ ರೀತಿಯಂತ ಏಡಿಲ್ಲ, ಬಾಯ್ಸ್ ಕಾಲೇಜ್ಗೆ ಯಾವುದೇ ರೀತಿಯಂತ ಏಡಿಲ್ಲ. ಇಂಥ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಕೂಡ ವಿದ್ಯಾಕ್ಷೇತ್ರದಲ್ಲಿ ನಾವು ಮುಂದುವರಿಸ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತಕ್ಕಂಥದ್ದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಗೆ ಒಂದೇ ಒಂದೇನು ಅಂತ ಹೇಳಿದ್ರೆ, ನಮ್ಮ ಸಂಸ್ಥೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಉತ್ತಮವಾಗಿರ್ತಕ್ಕಂಥ ಒಂದು ಫಲಿತಾಂಶ ಅಂತ ತಂದು ಕೊಡ್ತಾ ಇದ್ದಾರೆ. ಅದನ್ನೇ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ನಮ್ಮ ಸಂಸ್ಥೆ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ನಿಮ್ಗೆ ಗೊತ್ತಿದೆ, ಎಲ್ಲಾ ಕಡೆ ಕೂಡ ಸುಮಾರು ಬಸ್ಗಳಿದೆ. ನಮ್ಮ ಹತ್ರ ಬಸ್ಗಳು ಕೂಡ ಇಲ್ಲ. ಆದ್ರೂ ಕೂಡ ನಮ್ಮ ಮಕ್ಕಳು ನಡ್ಕೊಂಡೇ ಬರ್ತಕ್ಕಂಥದ್ದು. ಇಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಬಡತನದಕ್ಕಿಂತ ರೇಖೆಗಿಂತ ಕಡಿಮೆ ಇರ್ತಕ್ಕಂಥವ್ರು, ಆರ್ಥಿಕವಾಗಿ ಸಬಲೀಕರಣ ಇರ್ತಕ್ಕಂಥ ಮಕ್ಕಳು. ಅಷ್ಟೇ ಅಲ್ಲ, ಹಿಂದುಳಿದಕ್ಕಂಥವ್ರು, backward communities, schedule castes, minorities, ಹೆಚ್ಚಿನ ವಿದ್ಯಾರ್ಥಿಗಳಲ್ಲಿ ವ್ಯಾಸಂಗ ಮಾಡ್ತಕ್ಕಂಥದ್ದು. ಅದರಿಂದ ನಾನು ತಮ್ಮನ್ನು ಮನವಿ ಮಾಡೋದಿಷ್ಟೇ, ನಮ್ಮ ಸಂಸ್ಥೆಗೆ ಮೂಲಭೂತವಾಗಿರ್ತಕ್ಕಂಥ ಸೌಕರ್ಯಗಳನ್ನ ಮಾಡ್ತಕ್ಕಂಥದ್ದು ನೀವೆಲ್ಲ ಕೂಡ ಮನಸ್ಸು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆಗ್ಲೇ ಶಾಸಕರು ಹೇಳಿದ್ದಾರೆ ಬಹಳ ಹೊತ್ತು ಮಾತಾಡಬೇಡಿ ಅಂತೇಳಿ. ಆದ್ರೂ ಕೂಡ ಇನ್ನ ಸಾಕಷ್ಟು ವಿಚಾರಗಳನ್ನು ಹೇಳ್ಬೇಕು ಅಂತಕ್ಕಂಥದ್ದಿದೆ. ಮುಂದಿನ ದಿನಗಳಲ್ಲಿ ನಿಮ್ಗೆಲ್ಲ ಕೂಡ ಗೊತ್ತಿದೆ, ಡಿಗ್ರಿ ಕಾಲೇಜಿನಲ್ಲಿ ಇಡೀ ರಾಜ್ಯದ ನಮ್ಮ ನಾರ್ತ್ ಯೂನಿವರ್ಸಿಟಿನಲ್ಲಿ ನಮ್ಮ ಶಾರದಾ ವಿದ್ಯಾಸಂಸ್ಥೆ ಅತ್ಯುತ್ತಮ ಆಗಿರ್ತಕ್ಕಂಥ ರ್ಯಾಂಕ್ಗಳನ್ನ ಪಡ್ತಕ್ಕಂಥ ಒಂದು ಸಂಸ್ಥೆ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ B.Ed college ಏನಿದೆ, ಅದು 100% ರೆಗ್ಯುಲರ್ ಆಗಿ ಪಡಿತಕ್ಕಂಥ ಒಂದು ಸಮಸ್ಯೆ ಆಗಿದೆ. ನಮ್ಮಲ್ಲಿ ಥರ್ಡ್ ಕ್ಲಾಸ್, ಸೆಕೆಂಡ್ ಕ್ಲಾಸ್ ಇಲ್ಲ, ಎಲ್ಲರೂ ಕೂಡ ಡಿಸ್ಟ್ರಿಕ್ಟ್ ನಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಅದರಿಂದ ನೀವೆಲ್ಲ ಕೂಡ ಕೃಪೆ ಮಾಡಿ ಈ ಸಂಸ್ಥೆ ಬಗ್ಗೆ ಜ್ಞಾಪಕವನ್ನು ಇಟ್ಕೋಬೇಕಾಗಿದೆ. ಈ ಸಂಸ್ಥೆ ಏಳಿಗೆಗೆ ನೀವೆಲ್ಲ ಕೂಡ.